ಫಿಲಂ ಚೇಂಬರ್ ಅಧ್ಯಕ್ಷರ ವಿರುದ್ಧವೇ karnataka rakshana vedike ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಗಾಯಕ ಸೋನು ನಿಗಮ್ ವಿಚಾರದಲ್ಲಿ ಮತ್ತೆ ಸಿಡಿದೆದ್ದಿದೆ karnataka rakshana vedike. ಕರ್ನಾಟಕಕ್ಕೆ, ಅದು ಕನ್ನಡಕ್ಕೆ ಅಪಮಾನ ಮಾಡಿದವನಿಗೆ ಕ್ಷಮೆ ಕೊಟ್ಟಿದ್ದವರು ಯಾರು? ಸೋನು ನಿಗಮ್ ಹಾಡಿರುವ ಸಿನಿಮಾ ರಿಲೀಸ್ಗೆ ಬಿಡುವುದಿಲ್ಲ ಅಂತ ಹೇಳಿ ಗರಂ ಆಗಿದೆ. ಸೋನು ನಿಗಮ್ ಅವರನ್ನ ಕ್ಷಮಿಸೋಕೆ ನೀವು ಯಾರು? ಸೋನು ನಿಗಮ್ನ ಕ್ಷಮಿಸೋಕೆ ನೀವು ಯಾರು? ಅವರ ಮೇಲೆ ನಿರ್ಬಂಧ ಹೇರಿದ್ದು ಕನ್ನಡಿಗರು, ಅದನ್ನ ತೆರವು ಮಾಡೋಕೆ ನೀವ್ಯಾರು ಅಂತ ಹೇಳಿ ಪ್ರಶ್ನೆಯನ್ನ ಇಟ್ಟಿದೆ. ವಾಣಿಜ್ಯ ಮಂಡಳಿಯಲ್ಲ, ವ್ಯಾಪಾರ ಮಂಡಳಿಯಲ್ಲ, ಇದು ವಾಣಿಜ್ಯ ಮಂಡಳಿ ಅಲ್ಲ, ಇದು ವ್ಯಾಪಾರ ಮಂಡಳಿ ಆಗಿದೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದಿಂದ ಆಕ್ರೋಶ ವ್ಯಕ್ತವಾಗಿದೆ. ಕರವೇ ಬೆಂಗಳೂರು ಜಿಲ್ಲಾಧ್ಯಕ್ಷ ಧರ್ಮರಾಜ್ ಈ ಕುರಿತಂತೆ ಮಾತನಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗೊತ್ತಿರಲಿ, ಒಂದು ಬಹಿರಂಗ ವೇದಿಕೆಯ ಕಾರ್ಯಕ್ರಮದಲ್ಲಿ ಸೋನು ನಿಗಮ್ಗೆ ಕನ್ನಡ ಹಾಡಾಡಿ, ಕನ್ನಡದ ಹಾಡು ನಿಮ್ಮಿಂದ ಬೇಕು ಅಂತ ಹೇಳಿ ಕೇಳಿದಾಗ ಅದಕ್ಕೆ ಅಪಮಾನಕರ ರೀತಿಯಲ್ಲಿ ನಡೆದುಕೊಂಡಿದ್ದು ಸೋನು ನಿಗಮ್. ಸೋನು ನಿಗಮ್ಗೆ ಪ್ರತಿಭೆ ಇದೆ, ಸೋನು ನಿಗಮ್ಗೆ ಒಳ್ಳೆ ಕಂಠ ಇದೆ, ಆತನ ಕಲೆಗೆ ನಮ್ಮ ರಾಜ್ಯದಲ್ಲಿ ಫಿದಾ ಆಗಿದ್ದಾರೆ. ಆತನ ಬಗ್ಗೆ ಒಂದು ಪ್ರೀತಿ ಇಟ್ಟುಕೊಂಡಿದ್ರು. ಆದರೆ ಆತ ಕರ್ನಾಟಕ ಮತ್ತು ಕನ್ನಡಿಗರ ಬಗ್ಗೆ ಮಾತನಾಡಿದಂಥ ಮಾತುಗಳಿದ್ದಾವಲ್ಲ, ಇದೇ ಕಾರಣಕ್ಕೆ ಪಹಲ್ಗಾಮ್ ಅಟ್ಯಾಕ್ ಆಗಿದೆ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದ. ಕನ್ನಡ ಕನ್ನಡ ಅಂತ ಕೂಗಿದ್ದಕ್ಕೆ ಆತ ನಡೆದುಕೊಂಡಿದ್ದ ರೀತಿ ಇತ್ತಲ್ಲ, ಸರಿ ಇರಲಿಲ್ಲ. ಆನಂತರ ಸಮಜಾಯಿಷಿ ಕೊಟ್ಟಿದ್ದು ಕೂಡ ಸರಿ ಇರಲಿಲ್ಲ. ಅದನ್ನು ಕರ್ನಾಟಕ ಕನ್ನಡಿಗರು ಅದನ್ನು ತೀವ್ರವಾಗಿ ಖಂಡಿಸಿದ್ರು. ಪರ್ಟಿಕ್ಯುಲರ್ಲಿ karnataka rakshana vedike ಇದರ ವಿರುದ್ಧ ಹೋರಾಟವನ್ನು ಕೂಡ ಮಾಡಿತ್ತು. ಆದರೆ ಇದೀಗ ಸೋನು ನಿಗಮ್ ಹಾಡಿರುವಂಥ ಸಿನಿಮಾಗಳನ್ನು ನಾವು ಇಲ್ಲಿ ಬಿಡುಗಡೆ ಮಾಡಲಿಕ್ಕೆ ಬಿಡಲ್ಲ ಅಂತ ಹೇಳಿ ಅದೇ karnataka rakshana vedike ಒಬ್ಬ ಜಿಲ್ಲಾಧ್ಯಕ್ಷ ಹೇಳ್ತಾ ಇದ್ದಾರೆ. ಫಿಲಂ ಚೇಂಬರ್ ಇದಕ್ಕೆ ಏನು ಪ್ರತಿಕ್ರಿಯೆ ಕೊಡುತ್ತೆ ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ್ ಈಗ ಪೋಸ್ಟ್ ಹಾಕ್ಕೊಂಡಿದ್ದಾರೆ, ಹೌದು, ಆದರೆ ಇದಕ್ಕೆ ಕೇವಲ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕೊಂಡಿದ್ದನ್ನು ಕೆಲವಷ್ಟು ಜನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಮುಂದಿನ ಹೋರಾಟವನ್ನು ಏನಾದ್ರು ಮಾಡ್ತಾರಾ, ಅಥವಾ ಫಿಲಂ ಚೇಂಬರ್ಗೆ ಈ ಬಗ್ಗೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದು ಅಥವಾ ಆಗ್ರಹಿಸೋದು ಯಾವ ರೀತಿ ಇರುತ್ತೆ ಅಂತ?
ಖಂಡಿತವಾಗ್ಲೂ ದಶರಥ್, ಇದು ಸೋನು ನಿಗಮ್ ಮೇಲೆ ಈಗ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಷೇಧವನ್ನು ಹೇರಿತ್ತು. ಕನ್ನಡದ ಭಾಷೆಯನ್ನ ಅವಹೇಳನ ಮಾಡುವಂತದ್ದು ಅಥವಾ ನಿಂದನೆ ಮಾಡುವಂತ ಪ್ರಕ್ರಿಯೆ ಆಗಿತ್ತು. ಅದಾದ ಬಳಿಕ ಅವರು ಕ್ಷಮೆಯನ್ನ ಕೋರಿದ್ರು ಕೂಡ ಈಗ ಪ್ರಕರಣ ಅವ್ರ ಮೇಲೆ ದೂರು ಕೂಡ ದಾಖಲಾಗಿತ್ತು. ಕನ್ನಡ ಪರ ಸಂಘಟನೆಗಳಾದರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ದೂರು ಕೂಡ ದಾಖಲಾಗಿತ್ತು. ಅದು ವಿಚಾರಣೆ ಕೂಡ ಹಾಜರಾಗದೇನೆ ತಪ್ಪಿಸ್ಕೊಂಡಿರುವಂತಹ ಸೋನು ನಿಗಮ್ಗೆ ಈಗ ವಿನಾಯಿತಿ ನೀಡುವಂತ ಪ್ರಕ್ರಿಯೆ ಈಗ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಆಗ್ತಾ ಇದೆ ಅನ್ನುವಂಥದ್ದು. ಅದಕ್ಕೆ ಈಗ ಖಂಡಿಸಿ ಇವಾಗ ಸಾಮಾಜಿಕ ಜಾಲತಾಣ ಮೂಲಕ ಹಾಗೇನೆ ವಾಣಿಜ್ಯ ಮಂಡಳಿಯ ಮುಖ್ಯಸ್ಥರ ವಿರುದ್ಧ ಈಗ karnataka rakshana vedike ಅಸಮಾಧಾನವನ್ನು ಹೊರಹಾಕ್ತಾ ಇರುವಂತದ್ದು. ಯಾಕೆ ನಾವು ಅವರಿಗೆ ಕ್ಷಮೆಯನ್ನ ನೀಡಬೇಕು, ಭಾಷೆಯ ಬಗ್ಗೆ ಅವಮಾನ ಮಾಡಿರುವಂತವ್ರು, ಹಾಗೇನೆ ಈಗಾಗಲೇ ಪ್ರಕರಣ ಎದುರು ವಿಚಾರಣೆಗೆ ಹಾಜರಾಗದೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ, ಇಂಥವ್ರನ್ನ ಕ್ಷಮೆ ಕೊಡುವಂತದ್ರ ಹಿಂದೆ ಏನ್ ಅಡಗಿದೆ, ಇದು ಷಡ್ಯಂತ್ರ ಏನೋ ಇದೆಯಾ ಅಥವಾ ಬೇರೆ ಹಿತಾಸಕ್ತಿ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರುಗಳು ಮಾಡ್ತಿದ್ದಾರೆ.
Yes, thank you Ganesh.